Welcome to J K Properties Chitradurga. ಇವರ ಕಡೆಯಿಂದ ಒಂದು ಲ್ಯಾಂಡಿಗೆ ಹೋಗ್ತಿದ್ದೀನಿ. challakere ಇಪ್ಪತ್ತು ಕಿಲೋಮೀಟರ್ ಲ್ಯಾಂಡ್ಗೆ, ಟಾರ್ ರೋಡ್ಗೆ ಹೊಂದ್ಕೊಂಡೈತೆ ಲ್ಯಾಂಡು. ಈ ಥರ ಬರ್ತೈತೆ ನೋಡ್ರಿ ಲ್ಯಾಂಡು, ತೋರಿಸ್ತೀನಿ ಈಗ ಫ್ರೆಂಡ್ಸ್. ನೋಡ್ರಿ, ಈ ಥರ ಬರ್ತೈತೆ. ಈ ಥರ ಅದಕ್ಕೆ ಕಾರ್ನರ್ಗಿದೆ ನೋಡ್ರಿ ಲ್ಯಾಂಡು. ಟಾರ್ ರೋಡು ಕಾರ್ನರ್ಗೆ ಲ್ಯಾಂಡು ಈ ಥರ ನೋಡ್ರಿ. ಇದೇ ಲ್ಯಾಂಡು ಮೂರು ಎಕರೆ. ತುಂಬ ಚೆನ್ನಾಗೈತೆ ನೋಡ್ರಿ ಲ್ಯಾಂಡ್, ಭಾಳ ಚೆನ್ನಾಗೈತೆ, ಅದ್ಭುತವಾಗಿದೆ ಲ್ಯಾಂಡ್ ಮಾತ್ರ. ಮೂರು ಎಕರೆ ಲ್ಯಾಂಡು, ರೋಡಿಗೂ ಬರ್ತೈತೆ. ಈ ಥರ ಜನರಲ್ ಪ್ರಾಪರ್ಟಿ ನೋಡಿ ಫ್ರೆಂಡ್ಸ್. ಇದೆಲ್ಲ ನೀರಿರೋ ಏರಿಯಾ, ತೋಟಗಳೆಲ್ಲ ಇದಾವೆ ನೋಡಿ, ತೋಟ ಇದ್ದಾವೆ. challakere ಇಪ್ಪತ್ತು ಕಿಲೋಮೀಟ್ರು, ಬಳ್ಳಾರಿ ಹೈವೇ ರೋಡಿಂದ ನಾಲ್ಕು ಕಿಲೋಮೀಟ್ರ್ ಲ್ಯಾಂಡಿಗೆ ಅಷ್ಟೇ. ಯಾರೆಲ್ಲ ವಿಡಿಯೋ ನೋಡ್ತೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much.